ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಕಳ್ಸಿದ್ ನೋಡಿ.
ಸರ್, ನೋಡಿದೆ TATA Indica Vista ಗಾಡಿ?
ಹೌದು ಸರ್, ಎಷ್ಟು ಸರ್ ಈಗ?
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಒಂಬತ್ತು ಸರ್.
ಓನರ್ ಎಷ್ಟಾಗಿದ್ದಾರೆ?
ಸರ್.
ಓನರ್?
ಓನರು ಏಳು ಜನ ಸರ್. ಅಲ್ಲೇ ಹಾಕಿದ್ರು ಡಾಕ್ಯುಮೆಂಟ್ಸ್ ಐತೆ ನೋಡಿ.
ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ, ಡಾಕ್ಯುಮೆಂಟ್ಸ್?
ಇನ್ಸೂರೆನ್ಸ್ ಇನ್ನು ಎಂಟು ತಿಂಗಳು ತನಕ ರನ್ನಿಂಗ್ ಇದೆ ಸರ್.
ಯಾವುದೇ ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗು ನೋಡಿಲ್ಲ sir.
Tyre condition?
Tyre condition ಚೆನ್ನಾಗಿದೆ ಸರ್. ಎರಡು ಹೊಸ ಇದೆ ಮುಂದೆ.
ಹಾಂ.
ಹಿಂದೆ ಮೂವತ್ತು ಪರ್ಸೆಂಟ್, ನಲ್ವತ್ತು ಪರ್ಸೆಂಟ್ ಇದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಇಪ್ಪತ್ತು ಬರುತ್ತೆ ಸರ್.
ಟ್ವೆಂಟಿ ಕೊಡುತ್ತೆ?
ಹ್ಞೂ ಸರ್.
ಇಲ್ಲ ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ?
ಟರ್ಬೋ. ಇಲ್ಲ ಸರ್, ಎಲ್ಲ ರೆಡಿ ಇದೆ.
ರೆಡಿ ಐತೆ.
ನಾವು ಹೋಳಿಗೆ ಅಂತ ಮಡಿಕೊಂಡಿದ್ದೀವಿ.
ಹ್ಞೂ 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 ಫೀಚರ್ಸ್ ಗಾಡಿದೊಳಗಡೆ?
ಅದಕ್ಕೋಸ್ಕರ. ಸರ್, ಎ ಸಿ ಇದೆ.
ಹ್ಞೂ.
ಸೆಂಟ್ರಲ್ ಲಾಕ್ ಇದೆ.
ಹ್ಞೂ.
Reverse camera, L C D.
ಹ್ಞೂ four Power steering?
ಇದೆ sir. Power window ಇಲ್ಲ ಸರ್, ಪವರ್ ಸ್ಟೇರಿಂಗ್ ಇದೆ.
ಪವರ್ ಸ್ಟೇರಿಂಗ್ ಐತೆ, ಫೋರ್ ಇಂಡಿಯಾ.
ಹೌದು ಸರ್, ಪವರ್ ವಿಂಡೋ ಒಂದಿಲ್ಲ.
ಹ್ಞೂ ಟೈರ್ ಇದೆ?
ಟೈರ್ ಫ್ರಂಟ್ ಎರಡು ಹೊಸ ಇದೆ ಸರ್.
ಹ್ಞೂ ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಸರ್, ಇಪ್ಪತ್ತು ಬರುತ್ತೆ ಸರ್.
ಟ್ವೆಂಟಿ?
ಹೌದು ಸರ್.
ಎಲ್ಲ ವೀಲ್ ಕ್ಯಾಪ್ ಎಲ್ಲ ಹಾಕಿದ್ದೀರಾ?
ಹೌದು ಸರ್, ಎಲ್ಲ ರೆಡಿ ಇದೆ.
ಎಲ್ಲಿ ಬರ್ತೀರಾ?
ಹೆಡ್ಲೈಟ್ ಹೆಡ್ಲೈಟ್ ಎಲ್ಲ ಹೊಸದು.
ರೇಟ್ ಹೊಸ್ತು ಹಾಕ್ಸಿದ್ರು.
ಹೌದು ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಸರ್?
ಲೊಕೇಶನ್ ಎಲ್ಲಿ ಬರುತ್ತೆ ಗಾಡಿ?
ಸರ್, ತುಮಕೂರು ಸರ್.
ತುಮಕೂರು?
ಹೌದು ಸರ್.
ಅಲ್ಲೇ ಲೋಕಲ?
ಹೌದು ಸರ್, ಲೋಕಲ್ಲೇ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಸರ್, ಒಂದು ನಲ್ವತ್ತು ಹೇಳ್ತೀನಿ.
ನಲವತ್ತು.
ಹೌದು ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ನಿಮ್ಮ ಕಡೆಯಿಂದ ಬಂದರೆ ಸರ್, ಹೆಚ್ಚು ಕಮ್ಮಿ ಕೊಡಿ ಸರ್.
ಈಗ ಒಂದು ನಲ್ವತ್ತು ಹೇಳ್ತಾ ಇದ್ದಾರೆ.
ಹೌದು ಸರ್.
ಒಂದು ಐದರಿಂದ ಹತ್ತು ಸಾವಿರ ಬಿಡ್ತೀರಾ?
ಸರ್?
ಒಂದು ಐದರಿಂದ ಹತ್ತು ಸಾವಿರ ಬಿಡ್ತೀರಾ ಇದು?
ಬೇಡ, ಬನ್ನಿ ಸರ್, ನಿಮ್ಮ ಕಡೆಯಿಂದ ಬಂದರೆ.
ನಮ್ಮ ಕಡೆ ಬಂದ್ರೆ ಒಂದು ಐದರಿಂದ ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು ಸರ್.
ಈಗ ಒಂದು ನಲ್ವತ್ತು ಹೇಳ್ತಾ ಇದ್ದೀರಾ?
ಹೌದು ಸರ್, ಒಂದು ನಲ್ವತ್ತು ಹೇಳ್ತೀನಿ.
TATA Indica Vista ಅಲ್ಲ?
ಹಾಂ, ಇಷ್ಟ.
ಹ್ಮ್ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹೌದು ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹೌದು sir, okay sir.
Thank you.
Okay.